ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel Kavanarani Vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನು ಪ್ರೆಸ್ ಮಾಡಿ, ಸೊ that ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆ್ಯಂಡ್ ಇದು ಲಾಸ್ಟ್ ಇಯರ್ ನಮ್ಮೂರಲ್ಲಿ ನಡೆದಂಥ ಮಾರಿ ಹಬ್ಬದ ವೀಡಿಯೋ. ಅವತ್ತಿನ ವೀಡಿಯೋ ಆಲ್ರೆಡಿ 1 ಇಯರ್ ಆಗೋಯ್ತು. ಟೈಮ್ ಎಷ್ಟು ಬೇಗ ಆಗ್ತಿದೆ ಅಂತ ನೋಡಿ. ಆ್ಯಂಡ್ ಈ ಲಾಸ್ಟ್ ಇಯರ್ ವ್ಲಾಗ್ನು ನೋಡಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇರೋ ವ್ಲಾಗ್ ಕೂಡ ಮಾರಿ ಹಬ್ಬದ ವ್ಲಾಗೆ. ಆಲ್ರೆಡಿ 1 ಇಯರ್ ಆಗೋಯ್ತು. ಆ್ಯಂಡ್ ಈ ವರ್ಷ ಬ್ಲ್ಯಾಕ್ ಕಲರ್ ಸ್ಯಾರಿ ಹಾಕಿದ್ದೀನಿ ನಾನು. ಆ್ಯಂಡ್ ಜಾತ್ರೆ ವ್ಲಾಗಿಂತ ಮುಂಚೆ ಹಾಕಬೇಕಿತ್ತು ಇದು, ಬಟ್ ಅದನ್ನು ಮುಂಚೆ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಸೊ ಪರವಾಗಿಲ್ಲ, ಆದರೂ ಇವಾಗ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಕಡೆಯಿಂದನೂ ಆರತಿ ಇಟ್ಕೊಂಡು ಫಸ್ಟು ದೇವ್ರ ಮನೆ ಹತ್ರ ಬರ್ತಾರೆ. ಆ್ಯಂಡ್ ಅಲ್ಲಿ ಪೂಜೆ ಆದಮೇಲೆ ಮಾರಿಗುಡಿ ಹತ್ರ ಹೋಗ್ತಾರೆ. ಆ್ಯಂಡ್ ಇದು ನಮ್ಮನೆ ದೇವರು, ಹೆಣ್ಣು ದೇವರು. ಕಂಪ್ಲೀಟಾಗಿ ದೇವರ ಪೂಜೆ ಎಲ್ಲ ಹೇಗಾಗುತ್ತೆ ಅಂತ ವೀಡಿಯೋ ಮಾಡೋಷ್ಟು ಟೈಮ್ ಇರಲಿಲ್ಲ ಈ ಸಲ, ಸೊ ಅದಕ್ಕೆ ವೀಡಿಯೋ ತೆಗ್ದಿಲ್ಲ. ಆ್ಯಂಡ್ ಇದು ನನ್ನ ಅಟೈರ್. ಆ್ಯಂಡ್ ನೆಕ್ಸ್ಟು ನನ್ನ ಅಳಿಯನಿಗೆ ಅಂತ ಒಂದು ಡ್ರೆಸ್ ತಂದಿದ್ದೆ, ಅದನ್ನು ಅವನಿಗೆ ಹಾಕಿದ್ದೀವಿ.
ಕೊಟ್ಬಿಡು ಅತ್ತಿಗೆ, ಹೋಗ್ಲಿ. ನಡ್ಕೊ ಕೊಡು, ನಡ್ಕೊ ಕೊಡು, ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು. ಕೊಟ್ಬಿಡು, ಕೊಟ್ಬಿಡು ಅತ್ತಿಗೆ. ಅತ್ತೆ ಕೊಟ್ಬಿಡು. ಹೋಗು, ಹೋಗು.
ಏಯ್.
ನಡ್ಕೊಂಡೋಗಿ ಕೈ ಕೊಡ್ಬೇಕು.
ಅತ್ತೆ ಕೈ ಕೊಡು, ಅತ್ತೆ ಕೈಗೆ ಎಸಿಬಾರ್ದು.
ಕೊಡು, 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 ಕೊಡು. ಮುತ್ ಕೊಟ್ಬಿಡು ಅತ್ತೆಗೆ, ಮುತ್ ಕೊಟ್ಬಿಡು. ಪ್ಲೇನ್ ಕಿಸ್ ಮಾಡ್ಬಿಡು. ಪ್ಲೇನ್ ಕಿಸ್ ಮಾಡು. ಕೆನ್ನೆ ಕೊಡು, ಕೆನ್ನೆ ಕೊಡು ಅತ್ತೆಗೆ.
ಬಾಯ್ ಮಾಡ್ಬಿಡು ಅತ್ತೆಗೆ, ಬಾಯ್ ಮಾಡ್ಬಿಡು.
ಯಾರು ತಂದಿದ್ದು ಡ್ರೆಸ್?
ರಾಣಿ.
ಅತ್ತೆ, ರಾಣಿ ಅತ್ತೆ. ಯಾರು ತಂದಿದ್ದು? ತೋರ್ಸು ಡ್ರೆಸ್. ಲವ್, ಯಾರು ತಂದಿದ್ದು ಈ ಡ್ರೆಸ್? ಯಾರು ತಂದಿದ್ದು? ಅತ್ತೆ ಅಂತ ತೋರು. ಲೋ, ಯಾರು ತಂದಿದ್ದು ಡ್ರೆಸ್?
ಎಷ್ಟು ಸಲ ಹೇಳ್ತಾನೆ, ಒಂದ್ಸಲ.
ಯಾರು ತಂದಿದ್ದು ಡ್ರೆಸ್?
ಏಯ್.
ಯಾರು ತಂದಿದ್ದು ಡ್ರೆಸ್?
ನಾಚ್ಕೊಂಡೋಯ್ತಾರೆ.
ಅಲ್ಲಿ ಇಬ್ರು ಅವರಲ್ಲ, ಅವ್ರಿಗೆ ತೋರ್ಸ್ಬಿಟ್ಟು ಹೋಗು.
ಹೋಗಿ ಹೋಗಿ ತೋರ್ಸು ಬರಾಗಿ ಹೋಗು ಒಳಕ್ಕೆ.
ಯಾರು ತಂದಿದ್ದು ಡ್ರೆಸ್? ಅತ್ತೆ ಅಂತ ತೋರ್ಬಿಡು, ರಾಣಿ ಅತ್ತೆ ಅನ್ನು.
ಯಾರೋ ಯಾರೋ
ಯಾರ್ದವ ತಂದಿದ್ದು?
ಚಿನ್ನ, ಅವತ್ ಕಲ್ಲು ಹೆಂಗ ಅಕ್ಕಿ ಕೊಡದೆ ನೀನು? ಕಲ್ ತಗೊಬರಗಿಲ್ಲ.
ಕಲ್ ಕಲ್ ತಗೊಂಡು ಅಕ್ಕಿ ಕೊಡೆ, ಅಕ್ಕಿ ಕೊಡೆ, ಅಕ್ಕಿ.
ಕಲ್ ತಗೋ. ಕಲ್ ತಗೋ.
ಮಣ್ಣು ನೋಡಿದ್ರೆ ನೋಡಿದ್ರೆ ಮಣ್ಣೊಳಗೆ ಕೂತ್ಕೊಳ್ಳೋನು.
ಓಡ್ ಓಡ್ ಒಳೆ ಒಳೆ ಬೇಕು ಬೇಕು ಹೋಗು.
ಬಾ, ತಗೊಬರ.
ಹೋಗ್ ತಕಬರ.
ಬಾ ಇಲ್ಲಿ ಗಂಟ.
ಅಲ್ಲಿ ಗಂಟೆ ಹೋಗು, ಹೋಗಲ್ ಗಂಟೆ ಹೇಳ್ಬೇಕು.
ಅಪ್ಪ ತಗಕಿಲ್ಲ ಅವನಿಗೆ. ಬಾ.
ಗುಡ್ ನೈಟ್ ಹೇಳು, ನೈಟ್ ಹೇಳು.
ಸಾಕು ಬಿಡ್ರ, ಸಾಕು. ಓಲ ಓಲ, ಮಮ್ಮಿ ತಗೋಲ.
ಕಿಚ್ಕತ್ತಲ್ಲ ಅದಕ್ಕೆ ಅಂಬವಂತಲ್ಲ. ಪ್ಲೇನ್ ಕಿಸ್ ಮಾಡು, ಪ್ಲೇನ್ ಕಿಸ್ ಮಾಡು.
ಯಾವ.
ನೆಕ್ಸ್ಟು ನಾವು ಮನೆಗೆ ಬಂದು ಚಿಕನ್ ತಂದಿದ್ರು. ಚಿಕನ್ನೆಲ್ಲ ಅಡುಗೆ ಮಾಡಿ ಚೆನ್ನಾಗಿ ತಿಂದು ಮಲ್ಕೊಂಡ್ವಿ ಅಷ್ಟೇ. And eye makeup first time ಮಾಡಿದ್ದು ನಾನು. ಸೊ ಆಫ್ಟರ್ ಲಾಂಗ್ ಟೈಮ್ ಸ್ವಲ್ಪ ಕಣ್ಣೆಲ್ಲ ಉರಿತಿತ್ತು, ಅದಕ್ಕೆ ಕಣ್ಣೆಲ್ಲ ಸ್ವಲ್ಪ ಕೆಂಪಾಗಿತ್ತು. ಆ್ಯಂಡ್ ನೆಕ್ಸ್ಟು ಬಿರಿಯಾನಿ, ಕಬಾಬು ಎಲ್ಲ ಮಾಡಿಕೊಂಡು ಚೆನ್ನಾಗಿ ತಿಂದ್ಬಿಟ್ಟು ಮಲ್ಕೊಂಡ್ವಿ. ಆ್ಯಂಡ್ ಅಷ್ಟೇ ಇವತ್ತಿನ ವ್ಲಾಗು, ಜಾಸ್ತಿ ಏನಿಲ್ಲ. ಸೊ ಈ ವ್ಲಾಗು ನಾನು ತುಂಬ ಚಿಕ್ಕದಾಯಿತು ಅಂತ ಅನ್ಕೋತೀನಿ, ಬಟ್ ಇರಲಿ. ಡೈಲಿ ಹಾಕ್ತಾ ಇರೋದ್ರಿಂದ, ಆಲ್ಮೋಸ್ಟ್ ಡೈಲಿ ಅಂದರೆ ಒಂದಿನ ಬಿಟ್ಟು ಒಂದಿನ ಹಾಕ್ತಾ ಇರೋದ್ರಿಂದ ಸಾಕು, 5 ಮಿನಿಟ್ಸ್ ಆದರೂ ಸಾಕು ಅಂತ ಅನಿಸುತ್ತೆ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಸೊ that ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆ್ಯಂಡ್ ಇದು ನಮ್ಮೂರ ಜಾತ್ರೆ ತೇರು. So see all in my next video.